ಎಲ್ಲರಿಗೂ ಶುಭ ಮುಂಜಾನೆ. ನಾನು Prema saundatti. ಇವತ್ತು ನೋಡ್ರಿ ಯುಗಾದಿ ಹಬ್ಬ ಐತಿ. ಎಲ್ಲರಿಗೂ ಯುಬಾ ಯುಗಾದಿ ಹಬ್ಬದ ಶುಭಾಶಯಗಳು. ನೋಡ್ರಿ, ಬೆಳಗ್ಗೆ ಬೆಳಗಿನ ವಾತಾವರಣ ನೋಡ್ಬೋದು ನೀವು, ಎಷ್ಟು ಚಂದ ಐತಿ. ಪಕ್ಷಿಗಳ ಚಿಲಿಪಿಲಿನೂ ಕೇಳ್ರಿ. ನಾವಿವತ್ತು ಬೇವು ತಂದೇವಿ. ಬೇವು ತಂದ ಎಣ್ಣೆ ಹಚ್ಕೊಂಡ ಇವತ್ತು ಸ್ನಾನ ಮಾಡಬೇಕು. ಆ ಸ್ನಾನ ಮಾಡೋದ್ರಿಂದ ಬೇವಿನ ತ ತಪ್ಪಲ ಐತಿರ್ಲ, ನಾವೇನು ಮಾಡ್ತೇವೆ ಅಂದ್ರೆ ಬಿಸಿನೀರೊಳಗೆ ಹಾಕೊಂಡು ಎಣ್ಣೆ ಹಚ್ಚಿ ಎಲ್ಲರೂ ಇವತ್ತು ಬೇವು ಹಾಕೊಂಡು ಎರ್ಕೋತೇವೆ ನೋಡ್ರಿ.
ಈ
ಆಮೇಲೆ ಬೇವಿನ ಹೂವು ತೊಗೊಂಡ ಅದನ್ನು ನಾವು ಬೇವು ಬೆಲ್ಲ ಅಂಥೇಳಿ ಅದನ್ನು ಮಾಡ್ತೇವೆ. ಇವತ್ತು ಬೇವು ಬೆಲ್ಲ ಅಂದ್ರೆ ಜೀವನದಾಗ ಸಿಹಿನೂ ಇರ್ತೈತಿ, ಕಹಿನೂ ಇರ್ತೈತಿ ಅನ್ನೋ ಸೂಚನೆ ಸಂಬಂಧ ಇದನ್ನು ಬೇವು ಬೆಲ್ಲ ತಿನ್ನೋದು ನೋಡ್ರಿ, ದೇವ್ರಿಗೆ ನೈವೇದ್ಯ ಮಾಡಿ. ಈಗ ನಾವೆಲ್ಲರೂ ಕೂಡ್ಕೊಂಡು ದೇ ಮನೆ ದೇವ್ರಿಗೆ ಹೊಂಟೇವಿ.
ಎಲ್ಲ ನೋಡಿ ಕಾರ್ ಗಾಡಿ.
ನಮ್ಮ ಮನೆ ದೇವ್ರ ಹೆಣ್ಣು ದೇವರು ಉದಗಟ್ಟಿ ದೇ ಉದ್ದಮ್ಮ ಅಂಥೇಳಿ ಆ ದೇವ್ರಿಗೆ ಈಗ ಹೊಂಟೇವಿ ನೋಡ್ರಿ. ಎಲ್ಲರೂ ರೆಡಿಯಾಗ್ಯಾವ. ಈಗ ನಾವು ಹೋಗುತ್ತಾನ್ಯಾಗ ನೋಡಿದೆವು, ಇವತ್ತು ಯುಗಾದಿ ಪಾಡ್ಯ. ನಾನು ಎಲ್ಲರೂ ಹೊಸ ಗಾಡಿಗಳು ತಗೋತಾರು. ಹೋಗ್ತಾ ಹೋಗ್ತಾ ಹಾದಿ ಒಳಗೆ ನಾವೇನು ಮಾಡಿದ್ವಿ ಅಂದ್ರೆ ಅಲ್ಲಿ ಮುನ್ನೋಳಿ ಹೊಳಿ ಒಳಗೆ ಹೊಳಿ ಒಳಗೆ ಮೀನುಗಳಿಗೆ ಅಕ್ಕಿ ಹಾಕಿದೆವು. ಅದನ್ನು ನಮ್ಮ ಯಜಮಾನ್ರ ಅಕ್ಕಿ ಹಾಕಕತ್ತಾರು. ನಮ್ಮ ಸಾನ್ವಿ ಹನಿಕೆ ಹನಿಕೆ ಹಾಕಿ ನೋಡಾಕತ್ತಾಳು. ನನ್ನ ಮಗಳು ಭಯಾತಾಳು, ಅಷ್ಟು ಬಾಗ್ ಬೇಡ ಕೆಳಗೆ ಬೀಳುತ್ತೆ ಅಂತೇಳಿ. ಹಂಗೆ ನನ್ನ ಮಗ ಡ್ರೈವಿಂಗ್ ಮಾಡಾತನು. ನಾವೀಗ ಹಂಗೆ ದೇವ್ರಿಗೆ ಹೊಂಟೇವಿ ನೋಡ್ರಿ. ಯಾಕಪ್ಪ ಅಂದ್ರೆ ನಾವು ವರ್ಷ ಯುಗಾದಿಗೆ ಹೋಗಿ ಅಲ್ಲಿ ಏನು ಮಾಡ್ತೇವಪ್ಪ ಅಂದ್ರೆ ಐದು ಮಂದಿ ಆಳು ಮಕ್ಳು ಅಂತೇಳಿ ಅಲ್ಲಿ ದೇವ್ರ ಸೇವೆ ಮಾಡೋರಿಗೆ ಐದು ಮಂದಿಗೆ ಉಣ್ಸೋದಿರ್ತೈತಿ. ಏನು ಇನ್ನೊಂದು ವಿಶೇಷಪ್ಪ ಅಂದ್ರೆ ಮಾಡಿದ ಅಡ್ಗೆ ಬೋಗಾನಿ ಸಮೇತನ ಒಯ್ಬೇಕ್ರಿ. ಅಲ್ಲಿ ನಾವು ಮಾಡಿದ ಅಡ್ಗೆ ಡಬ್ಬ್ಯಾಗ ಕಟ್ಕೊಂಡು ಅದು ಹೋಗ್ತೇವೆ ಅಂದ್ರೆ ಇರಂಗಿಲ್ಲ, ಬೋಗಾನಿಯನ್ನ ತೊಗೊಂಡು ಹೋಗಿ ಅಲ್ಲಿ ಊಟ ಮಾಡಿಸೋದಿರ್ತೈತಿ. ನನ್ನ ಮಗ ನೋಡ್ಬೋದು ನೀವು ಡ್ರೈವಿಂಗ್ ಮಾಡತ್ತನು. ಮುಂದೆ ಹೋಗೋದಕ್ಕಂದ್ರೆ ನಮ್ಮ ಮೈದ್ನಗಳು ನಮ್ಮನ್ನು ಬಿಟ್ಟು ಮುಂದೆ ಹೋಗಿದ್ರು.
ನೋಡ್ರಿ, ಇವ್ರ ನಡು ರೋಡ್ದಾಗ ಕೂತ ನಾಷ್ಟಾ ಮಾಡತಾರ ನೋಡ್ರಿ.
ಅಲ್ಲಿ ಹೋಗಿ ಅವ್ರ ನಾಷ್ಟ ಮಾಡತ್ತಿದ್ರು. ನಾವು ನಾಷ್ಟ ಮನ್ಯಾಗ ಮಾಡಿ ಹೋಗಿದ್ವಿ. ಈಗ ನೋಡ್ರಿ ಬಂಡಿ ಒಳಗೆ ಹೋಗ್ತಿರ್ತಾರೆ. ನಮ್ಮ ಸೈಡೆಲ್ಲ ಇದೆಲ್ಲ ನೋಡಾಕ ಸಿಗ್ತತಿ, ಬೆಂಗಳೂರು ಸೈಡೆಲ್ಲ ಇದೆಲ್ಲ ನೋಡಾಕ ಸಿಗಂಗಿಲ್ಲ. ಬಂಡಿ ಒಳಗೆ ಅಡ್ಡಾಡ್ದು, ಟ್ಯಾಕ್ಟ್ರ್ ಒಳಗು ಮತ್ತು ಗೂಡ್ಸ್ ಗಾಡಿಯನ್ನು ಬೈಕ್ ಮೇಲನ್ನು ನಮ್ಮಲ್ಲಿ ಜಾತ್ರೆ ಆತು, ಲಗ್ನ ಆತು, ಈ ಥರ ಎಲ್ಲರೂ ಅಡ್ಡಾಡ್ತಾರೆ ನೋಡ್ರಿ. ಎಂಟ್ರೆನ್ಸ್ ಬತ್ ನೋಡ್ರಿ, ಇದು ಉದ್ಗಟ್ಟಿ ಉದ್ದಮ್ಮಂದ ಎಂಟ್ರೆನ್ಸು. ಭಾಳ ಅಂದ್ರೆ ಭಾಳ ಬಿಸಿಲಿತ್ರಿಪ್ಪ. ಇದು ಇಂಥ ಬಿಸಿಲ್ನಾಗ ನಾವು ಹೋದ್ವು. ಹೋಗಿ ದೇವಿ ದರ್ಶನ ಮಾಡಿಕೊಂಡು ಐದು ಮಂದಿಗೆ ಊಟನ ಮಾಡಿಸ್ತು. ಗದ್ದಲ ಅಂತಿ ಕೇಳಬ್ಯಾಡ್ರಿ, ಭಾಳ ಅಂದ್ರೆ ಭಾಳ ಗದ್ದಲಿತ್ತು. ನಾನು ಜಾತ್ರೆ ಎಲ್ಲ ನಿಮ್ಗೆ ವಿಡಿಯೋನ ತೋರಿಸ್ತೇನೆ ನೋಡ್ರಿ. ಇಲ್ಲಿ ಗಾಡಿ ಸ್ಟಾಪ್ ಮಾಡಿಸಿರು, ಒಳಗಂತಿ ಎಂಟ್ರೆನ್ಸ್ ಇರಂಗಿಲ್ಲ, ಯಾಕಂದ್ರೆ ಭಾಳ ಗದ್ದಲ ಆಗ್ತೈತೆ ಅಂತೇಳಿ. ನೋಡ್ಬೋದು, ನಾನು ತೋರ್ಸಾತೇನೆ ಗದ್ದಲ ಅಲ್ಲಿ. ಭಾಳ ಅಂದ್ರೆ ಭಾಳ ರಶ್ ಇರ್ತೈತೆ ರೀ. ವರ್ಷ ಇದೇ ರೀತಿನೇ ಇರ್ತೈತೆ.
ನೋಡ್ರಿ. ಟ್ಯಾಕ್ಟ್ರ್ ಒಳಗೂ ಹೇಳಿನ್ಲೆ ಹಂಗೆ ನಮ್ಮ ಮಂದಿ, ನಮ್ಮ ಉತ್ತರ ಕರ್ನಾಟಕದ ಮಂದಿ ಟ್ಯಾಕ್ಟ್ರ್ ಲಾರಿ ಎತ್ತಿನ ಗಾಡಿ ಎತ್ತು ಹಾಡು ಐತ್ರಲ್ಲ ಆ ಥರ ಎಲ್ಲ ಅದ್ರೊಳಗೂ ಅಡ್ಡಾಡ್ತಾರೆ ನೋಡ್ರಿ. ನಿಮಗೆ ಇನ್ನೂ ತೋರಿಸ್ತೇನೆ ನಾನು ಮುಂದೆ ಹೋಗಿ ಬುತ್ತಿ ಗಿತ್ತಿ ಎಲ್ಲ ಕಟ್ಕೊಂಡು ಬರೋದು. ಇನ್ನೊಂದು ವಿಶೇಷ ಏನಂದ್ರೆ ನಮ್ಮ ಉದಗಟ್ಟಿ ಉದ್ದಮ್ಮಗ ಭಂಡಾರನ ಮುಖ್ಯ ನೋಡ್ರಿ. ಭಂಡಾರ ಹಾರಿಸೋದ್ರಿಂದ ನನ್ನ ಮಗಳು ಬಿಸಿಲಿಗೆ ಕ್ಯಾಪ್ ಹಾಕೊಂಡನ ಹೊಂಟದಾಳು. ಬೈಕ್ಗಳು ಅಷ್ಟ ಬಿಡ್ತಾರೆ ರೀ, ಫೋರ್ ವೀಲರ್ ಅಂತಿ ಒಟ್ಟು ಒಳಗೆ ಎಂಟ್ರೆನ್ಸ್ ಇಲ್ಲ. ಜನನೋ ಜನ. ಇದ ನೋಡ್ರಿ, ಈ ಥರ ಬುತ್ತಿ ಕಟ್ಕೊಂಬರೋದು ನೋಡ್ರಿ. ಇಲ್ಲಿ ನೋಡ್ರಿ ಉದ್ದಮ್ಮಂದ ತೇರು ನಿಂತೈತಿ. ನೀವು ದರ್ಶನ ಮಾಡಿರಿ ಉದ್ದಮ್ಮಂದಕ್ಕೆ, ನಮಸ್ಕಾರ ಮಾಡಿರಿ ತೇರಿಗೆ. ಉದ್ದಮ್ಮ ದೇವಿನ ಇಷ್ಟು ಚಂದ ರೆಡಿ ಮಾಡಿರ್ತಾರೋ, ಬಂಗಾರ ಅಂತಿ ಭಾಳ ಅಂದ್ರೆ ಭಾಳ ಇರ್ತೈತಿ ರೀ ದೇವಿದ. ನೋಡ್ಬೋದು ನೀವು ಅದೆಷ್ಟೇ ಅಲ್ಲಿಯೂ ತೇರ್ನ್ಯಾಗೂ ಇಷ್ಟು ಬಂಗಾರ ಹಾಕ್ಯಾರ, ಒಳಗೆ ಗುಡಿಯಾಗನು ಅಷ್ಟು ಬಂಗಾರನ ಹಾಕ್ಯಾರ ದೇವಿಗೆ ನೋಡ್ಬೋದು. ಇದು ಮುಂದಿನ ಗೋಪುರ ನೋಡ್ರಿ. ಇಲ್ಲಿಂದ ಒಳಗೆ ಹೋಗೋದು, ನಾವು ಭಂಡಾರ ತೊಗೊಂಡು ಭಂಡಾರ ಹಾರಿಸ್ಕೋತನ ಹೋಗ್ಬೇಕು ನೋಡ್ರಿ. ಈಗ ನನ್ನ ಮಗ ಭಂಡಾರ ತೊಗೊಂಡಾನು. ಈ ಭಂಡಾರ ನಾವು ಇಲ್ಲಿ ಮೊದ್ಲು ಮೇನ ದ್ವಾರಕ್ಕೆ ಹಾರಿಸಿ ಆಮೇಲೆ ಸುತ್ತಮುತ್ತ ದೇವಿಗೆ ಗುಡಿಗೆಲ್ಲ ಹಾರಿಸ್ತೇವೆ ನೋಡ್ರಿ. ನಮ್ಮಲ್ಲಿ ಭಂಡಾರ ಅಂದ್ರೆ ಬೆಂಕಿ ಇದ್ದಂಗೆ ಅಂತ ಹೇಳ್ತಾರೆ ರೀ. ಯಾರಾದರೂ ಏನಾರು ತುಡುಗು ಮಾಡಿದ್ರೆ ತಪ್ಪು ಮಾಡಿದ್ರೆ ಭಂಡಾರ ಮುಟ್ಸೋದಂತೆ ಅಂತಾರೆ ನೋಡ್ರಿ. ಇದ ರೀ ಅದು. ದೇವ್ರ ಗುಡಿಯಾಗ ಬಂದು ಭಂಡಾರ ಮುಟ್ರಂತೆ ತಪ್ಪು ಮಾಡಿದ್ರಂತೆ ಅವ್ರಿಗೆ ಉಳ್ಗಾಲನ ಇಲ್ಲ ರೀ. ಅದಕ್ಕೆ ನಮ್ಮಲ್ಲಿ ಭಂಡಾರ ಅಂದ್ರೆ ಬೆಂಕಿ ಇದ್ದಂಗೆ ಅಂತ ಹೇಳ್ತಿರ್ತಾರೆ ನೋಡ್ರಿ. ಈಗ ನನ್ನ ಮಗ ಭಂಡಾರ ಹಾರಿಸ್ತಾನೆ ನೋಡ್ರಿ. ನಾವೀಗೆಲ್ಲ ಭಂಡಾರ ಹಾರಿಸಿ ಒಳಗೆ ಹೋಗ್ತೇವೆ. ಒಳಗೆ ಹೋಗೋದಕ್ಕಂದ್ರೆ ಇದು ಮೊದಲೇದ ದ್ವಾರ ಬಾಗ್ಲ, ಆಮೇಲೆ ಮುಂದೆ ಒಂದೈತಿ. ನಮ್ಮ ತಿಲಕದಾನು ನೋಡ್ಬೋದು ನೀವು ಎಷ್ಟು ಗದ್ದಲ ಐತಿ ಅಂಥೇಳಿ. ಇಲ್ಲಿ ಗುಡಿ ಒಳಗೆ ಎಲ್ಲರೂ ಕಟ್ಕೊಂಡು ಬಂದಿರುವಂಥ ಅಡ್ಗಿನ ಏನು ಮಾಡ್ತಿರ್ತಾರಂದ್ರೆ ರೀ, ಎಲ್ಲ ಐದೈದು ಮಂದಿ ಆಳು ಮಕ್ಕಳನ್ನ ಕರಿ ಕರ್ಸಿ ಎಲ್ಲರೂ ಊಟಕ್ಕೆ ಕೊಡ್ತಿರ್ತಾರೆ. ವಸ್ತಿ ಬಂದವರೆಲ್ಲ ಇಲ್ಲಿ ಪೌಳಿ ಒಳಗೆ ಉಡ್ಕೊಂಡು ಅಡ್ಗೆ ಮಾಡಿ ಮಾಡಿ ಆಳು ಮಕ್ಕಳು ಉಣಿಸ್ತಾರೆ. ನಮ್ಮ ಯಜಮಾನ್ರು ನಿಂತಾರೆ, ನಮ್ಮ ಸಪ್ನ ನಮ್ಮ ಸೋದರತ್ತೆನೂ ಭೇಟಿ ಆದ್ಲು ನಮಗಲ್ಲಿ. ಅವ್ರ ನಾವೆಲ್ಲ ಕೂಡಿ ಜಾತ್ರೆ ಮಾಡೇವು ನೋಡ್ರಿ. ಇಲ್ಲಿಂದ ದೇವಿಗೆ ಹೋಗಾಕ ಎಂಟ್ರೆನ್ಸು. ಈ ಥರ ಅಡುಗೆ ಕಟ್ಕೊಂಬರ್ತಾರೆ ರೀ. ದೀಡ್ ನಮಸ್ಕಾರ ಹಾಕ್ತಾರೆ, ಇಲ್ಲಿ ಉರುಳು ಸೇವೆ ಮಾಡ್ತಾರೆ. ಅದನ್ನೂ ಎಲ್ಲ ನಿಮಗೆ ವಿಡಿಯೋದಾಗ ನಾನು ತೋರಿಸ್ತೇನೆ, ನೋಡ್ಬೋದು ನೀವು. ಈಗ ನೋಡ್ರಿ ಇವರೆಲ್ಲ ಹರಕೆ ಹೊತ್ತಿರ್ತಾರೋ. ಆ ಹರಕೆ ತೀರ್ಸಾಕ ತೀರಿ ಆ ಹರಕೆ ನೆರವೇರಿದ ಮೇಲೆ ಈ ಥರ ದೀಡ್ ನಮಸ್ಕಾರ ಅಂದ್ರೆ ಒಂದು ಮನುಷ್ಯ ಅದರ ಆ ಮನುಷ್ಯನ ಅರ್ಧ ಅಂತೇಳಿ ಒಂದು ಕೋಲು ತೊಗೊಂಡು ಅದಕ್ಕೆ ಎಲೆ ಕಟ್ಟಿ ಈ ಥರ ದೀಡ್ ನಮಸ್ಕಾರ ಹಾಕ್ತಾರೆ ನೋಡ್ರಿ. ನಮ್ಮ ಉತ್ತರ ಕರ್ನಾಟಕದ ಮಂದಿ ಈ ಥರ ಉರುಳು ಸೇವೆ ಬೇಡ್ಕೊಂಡಿದ್ರೆ ಉರುಳು ಸೇವೆನೂ ಮಾಡ್ತಿರ್ತಾರೆ ರೀ.
ಎಲ್ಲ ನಾವು ಉಣಿಸಿ ಆಳು ಮಕ್ಕಳನ್ನೆಲ್ಲ ಉಣಿಸಿ ಬಂದು ಈಗೆಲ್ಲ ಇಲ್ಲಿ ಜಾತ್ರೆದು ನಿಮಗೆ ತೋರಿಸ್ತೇನೆ ನೋಡ್ರಿ. ಇಲ್ಲಿ ನಾವು ಸೋಡಾ ಕುಡ್ದೇವಿ ನೋಡ್ರಿ. ಪಿ ಪಿ ಎಲ್ಲ ಬಂದಿರ್ತಾವೆ ನೋಡ್ರಿ. ನಮ್ಮ ಉತ್ತರ ಕರ್ನಾಟಕ ಜಾತ್ರೆಗ ಮಿನ್ನ ಮಿನ್ನ ಐಟಮ್ಗಳು ಬಂದಿರ್ತಾವೆ. ಏನು ಹೈಪೈ ಇದ್ದು ಅಂತ ಇರೋದಿಲ್ಲ ನಮ್ಮಲ್ಲಿ. ಎಲ್ಲ ಹತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ, ಐದು ರೂಪಾಯಿ ಇಂಥ ಸಾಮಾನು. ಈ ಪೇಡೆ ಏನೋ ಚಲೋ ಇರ್ತಾವತ್ತು ನಮ್ಮ ಯಜಮಾನ್ರು ತೊಗೊಂಡ್ರು. ಆದ್ರೆ ಅವೇನು ಪೇಡೆ ಏನು ಸರಿ ಇದ್ರಿಕಿಲ್ಲ, ಬರೀ ಸಕ್ರೆ ಪಾಕಿತ್ತು. ಯಾರು ಇಂಥವ ತೊಗೋಕ ಹೋಗಬ್ಯಾಡ್ರಿ, ಚಲೋ ಇರಂಗಿಲ್ಲ. ಆಮೇಲೆ ನಮ್ಮಲ್ಲಿ ಏನೈತೆ ಅಂದ್ರೆ ಜಾತ್ರೆಗೆ ಹೋದವರೆಲ್ಲ ಚುನ್ಮರಿ ಥರ ಬೇಕಾತೈತಿ, ನಾವು ತೊಗೊಂಡಿವಿ. ಇಲ್ಲಿ ನೋಡ್ರಿ ಮ್ಯಾಂಗೋ ಜ್ಯೂಸ್ ತೊಗೊಂಡ್ರು ನಮ್ಮ ಮೈದ್ನ. ಅದೇನು ಜ್ಯೂಸ್ ಅಂತ ಸ್ವಲ್ಪನೂ ಸರಿ ಇದ್ದಿರಲಿಲ್ಲ. ಮುಂದೆ ಬಂದ ಇಲ್ಲಿ ಸೋಡಾ ಕುಡ್ದು ನೋಡ್ರಿ, ಲಿಂಬು ಸೋಡಾ. ಲಿಂಬು ಸೋಡಾ ಅಂತ ಚಲೋ ಇತ್ತು ನೋಡ್ರಿ, ಫ್ರೆಶ್ ಆಗಿ ಇತ್ತು, ಮಸ್ತ್ ಇತ್ತು. ಅದೇನೋ ಗ್ಯಾಸ್ ತುಂಬಿ ತುಂಬಿ ಸಾದಾ ನೀರಿನ ಬಾಟಲ್ ಕಾತ್ರ ಮಾಡಾಕತ್ತಿದ್ರು, ಏನೋ ಗೊತ್ತಿಲ್ಲ, ಒಟ್ಟು ಈ ರೀತಿ ಮಾಡತ್ತಿದ್ರು. ಅದನ್ನು ನಾವು ಕುಡ್ದು ಅಂತೇಳಿ ನಿಮಗೆ ವಿಡಿಯೋ ಮಾಡಿ ತೋರ್ಸೇನು ನೋಡ್ರಿ. ಲಿಂಬು ಸೋಡಾ ಮಾತ್ರ ಭಾರಿ ಆಗಿತ್ತು, ಎಲ್ಲರೂ ಕುಡ್ದು. ಅಂದ್ರೆ ಬಿಸಿಲು ಭಾಳ ಇತ್ತು ರೀ, ಒಳಗಂತಿ ಭಾಳ ಸೆಕೆ ಆಗತ್ತಿತ್ತು. ಪೆಂಡಾಲ್ ಹಾಕಿದ್ರು ಗಾಳಿ ಆಡ್ವತ್ತಾಗಿತ್ತು. ಅದಕ್ಕಾಗಿ ನಮ್ಮದು ಉದುಗಟ್ಟಿ ಉದ್ದವನ್ನ ವ್ಲಾಗ್ ನಿಮಗೇನಾದ್ರ ಇಷ್ಟ ಆಗಿತ್ತಪ್ಪ ಅಂದ್ರೆ ನಿಮ್ಮ ಫ್ರೆಂಡ್ಸ್ಗೆಲ್ಲ ವಿಡಿಯೋನ ಶೇರ್ ಮಾಡಿರಿ, ಲೈಕ್ ಮಾಡಿರಿ. ಹೊಸವಾಗಿದ್ದವರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊರಿ. ಇದೇ ರೀತಿ ನಮ್ಮ ಚಾನಲ್ಗೂ ಸಪೋರ್ಟ್ ಮಾಡಿರಿ. ಮತ್ತೆ ಸಿಗೋಣ ಅಂತ ನೆಕ್ಸ್ಟ್ ವ್ಲಾಗ್ನಾಗ. ನಮಸ್ಕಾರ.